ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಪೊಟ್ಟನ್ ತೆಯ್ಯಂನ ಬಗ್ಗೆ ತಿಳಿಯೋಣ. ಪೊಟ್ಟನ್ ತೆಯ್ಯಂ ಅನ್ನುವಂಥದ್ದು ಉತ್ಸಾಹಭರಿತ ಮತ್ತು ವರ್ಣರಂಜಿತ ಧಾರ್ಮಿಕ ನೃತ್ಯವಾಗಿದ್ದು, ಇದು ಸಾಂಪ್ರದಾಯಿಕ ಕಲಾ ಪ್ರಕಾರವಾದ ತೆಯ್ಯಂನಲ್ಲಿ ಕಂಡುಬರುತ್ತೆ ಮತ್ತು ಇದು ಕೊಳತ್ತುನಾಡಿನ ಸಾಂಸ್ಕೃತಿಕ ಪರಂಪರೆಯ ಅತ್ಯಗತ್ಯ ಭಾಗ ಕೂಡ ಹೌದು. ಇದು ಇಂದಿನ ಕಣ್ಣೂರು ಜಿಲ್ಲೆ ಮತ್ತು ಭಾರತದ ಉತ್ತರ ಕೇರಳದ ಕೋಯಿಕ್ಕೋಡು ಮತ್ತು ಕಾಸರಗೋಡು ಜಿಲ್ಲೆಗಳ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ತೆಯ್ಯಂ ಆಗಿರುತ್ತೆ. ಹಾಗಾದ್ರೆ ಬನ್ನಿ, ಪೊಟ್ಟನ್ ತೆಯ್ಯಂ ಎಂದರೇನು, ಇದರ ವಿಶೇಷತೆ ಏನು ತಿಳಿಯೋಣ. ಪೊಟ್ಟನ್ ತೆಯ್ಯಂಅನ್ನ ಮಲಯನ್, ಪುಳಯನ್, ಚಿರವನ್ ಮತ್ತು ಪಣನ್ ಸೇರಿದಂತೆ ಅನೇಕ ಸಮುದಾಯಗಳು ನಿರ್ವಹಿಸುತ್ತೆ. ಪೊಟ್ಟನ್ಗಳಲ್ಲಿ ಮೂರು ವಿಧಗಳಿವೆ. ಅವುಗಳನ್ನ ಪೂಳ ಪೊಟ್ಟನ್, ಪೂಳ ಮಾರುತನ್ ಮತ್ತು ಪೂಳ ಚಾಮುಂಡಿ ಎಂದು ಕರೆಯಲಾಗುತ್ತೆ. ಪೊಟ್ಟನ್ ಎಂದರೆ ಮೂರ್ಖ ಎಂದು ಮಲಯಾಳದಲ್ಲಿ ಅರ್ಥ. ಇದರರ್ಥ ಉತ್ತರಿಸಲು ಸಾಧ್ಯವಾಗದ ಪ್ರಶ್ನೆಗಳನ್ನ ಕೇಳಿ ಯಾರನ್ನಾದ್ರೂ ಗೊಂದಲಗೊಳಿಸುವ ವ್ಯಕ್ತಿಯನ್ನ ಪೊಟ್ಟನ್ ಎಂದು ಅಣೆಪಟ್ಟಿ ಕಟ್ಟಿ ಜಾಣತನದಿಂದ ತಪ್ಪಿಸಿಕೊಳ್ಳುವುದರಿಂದ ಮತ್ತು ಅವರು ಹೇಳಬೇಕಾದ ಎಲ್ಲವನ್ನ ಹಾಸ್ಯ ಮತ್ತು ವಿಷಯಗಳೊಂದಿಗೆ ಬೆರೆಸುವ ಪೊಟ್ಟ ಕಳಿಯನ್ನ ನಡೆಸುವುದರಿಂದ ಈ ಹೆಸರು ಬಂದಿರಬಹುದು ಅಂತ ಹೇಳಲಾಗಿದೆ. ಕೇರಳದ ಪೊಟ್ಟನ್ ತೆಯ್ಯಂನ ದಂತಕತೆ ಹೀಗಿದೆ. ಪೊಟ್ಟನ್ ತೆಯ್ಯಂಅನ್ನ ಶಿವನ ಅಭಿವ್ಯಕ್ತಿ ಎಂದು ನಂಬಲಾಗಿದೆ. ಒಮ್ಮೆ ಪರಶಿವನು ಶಂಕರಾಚಾರ್ಯರನ್ನ ಪರೀಕ್ಷಿಸಲು ನಿರ್ಧಾರ ಮಾಡುತ್ತಾರೆ. ಶಂಕರಾಚಾರ್ಯರಲ್ಲಿ ಅಹಂಕಾರವಿದೆಯೋ ಇಲ್ಲವೋ ಎಂಬುದೇ ಈ ಪರೀಕ್ಷೆಯ ಉದ್ದೇಶವಾಗಿತ್ತು. ಇದಕ್ಕೆ ಪಾರ್ವತಿ ದೇವಿಯು ಒಪ್ಪಿಕೊಳ್ಳುತ್ತಾಳೆ. ಹಾಗಾಗಿ ಭೂಲೋಕಕ್ಕೆ ಶಿವ, ಪಾರ್ವತಿ, ನಂದಿ ಮತ್ತು ಶಿವಗಣಗಳು ಪುಲಯ ವ್ಯಕ್ತಿಗಳ ವೇಷದಲ್ಲಿ ಬರುತ್ತಾರೆ. ಶಿವನು ಚಾಂಡಾಲನಾಗಿ, ಪಾರ್ವತಿಯು ಪುಳಚಾಮುಂಡಿ, ನಂದಿಕೇಶ ಪುಲಮಾರುತನ್ ವೇಷದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಈ ಘಟನೆಯನ್ನ ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಬರೆದ ಕೃತಿ ಮನುಷ್ಯ ಪಂಚಕನಂನಲ್ಲಿ ಉಲ್ಲೇಖಿಸಲಾಗಿದೆ. ಈ ಕಥೆಯಂತೆ ಶಂಕರಾಚಾರ್ಯರು ಕಣ್ಣೂರು ಜಿಲ್ಲೆಯ ಪುಲಿಂಗೋಮ್ ಎಂಬ ಸ್ಥಳದಲ್ಲಿ ಚಾಂಡಾಲನೊಂದಿಗೆ ವಾದಿಸಿದರು ಅಥವಾ ಪುಳಯ ಯುವಕರೊಂದಿಗೆ ವಾದಿಸಿದರು ಎಂದು ನಂಬಲಾಗಿದೆ. ಶಂಕರಾಚಾರ್ಯರು ತಲಕಾವೇರಿಗೆ ಹೋಗುವ ದಾರಿಯಲ್ಲಿ ಪ್ರಾಚೀನ ಶಂಕರನಾರಾಯಣ ದೇವಸ್ಥಾನವನ್ನ ತಲುಪಿದರು ಮತ್ತು ಅಲ್ಲಿನ ಜನರಿಗೆ ಅದ್ವೈತ ತತ್ವದ ಬಗ್ಗೆ ಉಪದೇಶಿಸುತ್ತಿದ್ದಾಗ ಚಾಂಡಾಲನು ಅಂದ್ರೆ ಪುಳಯ ಯುವಕನು ದೂರದ ಬೆಟ್ಟದ ಮೇಲೆ ಕುಳಿತು ಇದನ್ನ ಕೇಳಿಸಿಕೊಳ್ಳುತ್ತಾ ಇದ್ದನು ಎಂದು ನಂಬಲಾಗಿದೆ. ನಂತರ ಬೆಳಿಗ್ಗೆ ತಲಕಾವೇರಿಗೆ ಹೊರಟಿದ್ದ ಶಂಕರಾಚಾರ್ಯರ ದಾರಿಯಲ್ಲಿ ಚಾಂಡಾಲನು ಸೊಂಟದ ಮೇಲೆ ಮಗು ಹೊತ್ತುಕೊಂಡು ತಲೆಯ ಮೇಲೆ ಒಂದು ಪಾತ್ರೆಯನ್ನ ಹೊತ್ತುಕೊಂಡು ಬರುತ್ತಿದ್ದನು. ಈ ಸಂದರ್ಭದಲ್ಲಿ ಚಾಂಡಾಲನು ಅಥವಾ ಪುಲಯನು ಆಚಾರ್ಯ ಶಂಕರರನ್ನ ಭೇಟಿಯಾಗುತ್ತಾನೆ. ಈಗ ಶಂಕರಾಚಾರ್ಯರು ಅಸ್ಪೃಶ್ಯ ಅಥವಾ ಕೆಳಜಾತಿಯ ಈ ಚಾಂಡಾಲನಿಂದ ತಾನು ಕಲುಷಿತನಾಗುವೆ ಎಂದು ಭಾವಿಸಿ ಹೀಗೆ ಹೇಳುತ್ತಾರೆ, ಮುಖ್ಯ ರಸ್ತೆಯಿಂದ ಇಳಿಯುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಚಾಂಡಾಲನು ಜಾತಿ ವ್ಯವಸ್ಥೆ ವಿರುದ್ಧ ಉಗ್ರವಾಗಿ ವಾಗ್ದಾಳಿ ನಡೆಸುತ್ತಾನೆ.
ಈ ವಾದವನ್ನ ನಾವಿಂದು ತೆಯ್ಯಂಗಳಲ್ಲಿ ಕಾಣಬಹುದು. ಇದರಂತೆ ದೈವ ಪೊಟ್ಟನ್ ಹೀಗೆ ಹೇಳುತ್ತಾನೆ: ನೀವು ಚಂದನ ಹಚ್ಚುತ್ತೀರಿ, ನಾವು ಮಣ್ಣಿನಿಂದ ಸ್ನಾನ ಮಾಡಲ್ಪಟ್ಟಿದ್ದೇವೆ. ನೀವು ಚಿನ್ನದ ಸರಪಳಿಗಳನ್ನ ಧರಿಸುತ್ತೀರಿ, ನಾವು ಮೀನಿನ ಸರಪಳಿಯನ್ನ ಧರಿಸುತ್ತೇವೆ. ನಾನು ದೋಣಿ ಸವಾರಿ ಮಾಡಿದ ನದಿಯನ್ನ ನೀವು ದಾಟಿಲ್ಲವೇ? ನೀವು ನಿಮ್ಮ ದೇವರಿಗೆ ನಮ್ಮ ಹೊಲಗಳಲ್ಲಿ ಬೆಳೆದ ಬಾಳೆಹಣ್ಣನ್ನ ಅರ್ಪಿಸಿಲ್ಲವೇ? ನಮ್ಮ ಅಂಗಳದಲ್ಲಿ ಬೆಳೆದ ತುಳಸಿಯಿಂದ ಮಾಡಿದ ಹಾರವನ್ನ ನೀವು ಧರಿಸಿಲ್ಲವೇ? ಆದರೂ ನೀವು ಜಾತಿಯ ಬಗ್ಗೆ ಜಗಳವಾಡುತ್ತೀರಾ. ನೀವು ಗಾಯಗೊಂಡಾಗ ಹೊರಬರುವುದು ರಕ್ತವಲ್ಲವೇ? ನಾನು ಗಾಯಗೊಂಡಾಗ ಹೊರಬರುವುದು ರಕ್ತವಲ್ಲವೇ? ಈ ಮಾತುಗಳನ್ನ ಕೇಳಿದ ನಂತರ ಶಂಕರಾಚಾರ್ಯರು ತಮ್ಮ ತಪ್ಪನ್ನ ಅರಿತುಕೊಳ್ಳುತ್ತಾರೆ ಮತ್ತು ಕ್ಷಮೆಯನ್ನ ಯಾಚಿಸುತ್ತಾರೆ. ಮತ್ತು ನೀನೊಬ್ಬ ಸಾಮಾನ್ಯ ಮನುಷ್ಯನಲ್ಲ, ಯಾರು ನಿಜ ದರ್ಶನಕ್ಕಾಗಿ ಶಂಕರಾಚಾರ್ಯರು ಬೇಡಿಕೊಳ್ಳುತ್ತಾರೆ. ಆಗ ಶಿವನು ಪ್ರತ್ಯಕ್ಷನಾಗುತ್ತಾನೆ ಎನ್ನುವ ಕತೆ ಇದಾಗಿದೆ. ಇನ್ನು ಪೊಟ್ಟನ್ ತೆಯ್ಯಂನ ವಿಶೇಷತೆ, ಈ ತೆಯ್ಯಂ ಸಾಮಾನ್ಯ ತೆಯ್ಯಂಗಳಲ್ಲಿ ಕಂಡುಬರುವ ಮುಖದ ಗುರುತುಗಳನ್ನ ಹೊಂದಿಲ್ಲ. ಅಂದ್ರೆ ಮುಖದ ವರ್ಣ ಆ, ಕಲೆ ಇರೋದಿಲ್ಲ. ಬದಲಾಗಿ ಮುಖದ ಮೇಲೆ ಮೊದಲೇ ಸಿದ್ಧಪಡಿಸಿದ ಮುಖಮುಚ್ಚಳವನ್ನ ಧರಿಸುವುದು ವಾಡಿಕೆ. ಇನ್ನು ಹೊಟ್ಟೆ ಮತ್ತು ಎದೆಯ ಮೇಲೆ ಅಕ್ಕಿಯನ್ನ ಉಜ್ಜುವುದು ಕೂಡ ವಾಡಿಕೆಯಾಗಿದೆ. ದೇಹದ ಮೇಲೆ ಮೂರು ಕಪ್ಪು ಪಟ್ಟೆಗಳಿವೆ. ಇನ್ನು ತಲೆಯ ಮೇಲೆ ತೆಂಗಿನ ಎಲೆಯಿಂದ ಮಾಡಿದ ಕೂದಲು ಮತ್ತು ಸೊಂಟದ ಸುತ್ತಲೂ ಧರಿಸುವ ತೆಂಗಿನ ಎಲೆಯ ಕೂದಲು ಪೊಟ್ಟನ್ ತೆಯ್ಯಂನ ವಿಶೇಷತೆಯಾಗಿದೆ. ಇನ್ನು ಪೊಟ್ಟನ್ ತೆಯ್ಯಂನ ಜೊತೆಗೆ ಪುಲಮಾರುತನ್ ತೆಯ್ಯಂಅನ್ನ ಪೂಜಿಸಲಾಗುತ್ತೆ. ಪುಲಮಾರುತನ್ ತೆಯ್ಯಂ ಮುಖವು ತುಲನಾತ್ಮಕವಾಗಿ ಚಿಕ್ಕದಾಗಿರುತ್ತೆ. ಮುಖದ ಕೆಳಗೆ ಕೆಂಪು ದಾರವನ್ನ ಕಟ್ಟಲಾಗುತ್ತೆ. ಪುಲಮಾರುತನ್ ಕೂಡ ಮೇಲ್ಭಾಗದಲ್ಲಿ ಕುಳಿತುಕೊಳ್ಳುತ್ತಾನೆ. ಇದರ ಜೊತೆಗೆ ಕೆಲವು ತರವಾಡುಗಳಲ್ಲಿ ಪುಲಶಾಸ್ತ್ರಿಯಂತೆ ಧರಿಸಿರುವ ಪಾರ್ವತಿ ಸಂಕಲ್ಪವನ್ನ ಪ್ರತಿನಿಧಿಸುವ ಪುಲಚಾಮುಂಡಿ ತೆಯ್ಯಂಅನ್ನ ಕೂಡ ಮಾಡಲಾಗುತ್ತೆ. ಪೊಟ್ಟನ್ ದೈವದ ತೆಯ್ಯಂ ತೊಂದರೆಗಳನ್ನ ನಿವಾರಿಸುತ್ತೆ ಮತ್ತು ಆರೋಗ್ಯ ಮತ್ತು ಸಂಪತ್ತನ್ನ ತರುತ್ತೆ ಎಂದು ನಂಬಲಾಗಿದೆ. ಪೊಟ್ಟನ್ ತೆಯ್ಯಂ ಜಾತಿ ಮತ್ತು ಧರ್ಮಗಳನ್ನ ಮೀರಿದ್ದು ಎಲ್ಲರೂ ಕೂಡ ಪೂಜಿಸಲು ಇದು ಮುಕ್ತವಾಗಿದೆ. ಕಣ್ಣೂರು ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ದೇವಾಲಯಗಳು ಮತ್ತು ಕೆಲವು ಪೂರ್ವಜರ ಮನೆಗಳಲ್ಲಿ ವಾರ್ಷಿಕವಾಗಿ ಪೊಟ್ಟನ್ ತೆಯ್ಯಮನ್ನ ಪ್ರದರ್ಶಿಸಲಾಗುತ್ತೆ. ತೆಯ್ಯಂ ಕ್ಯಾಲೆಂಡರ್ ಪ್ರಕಾರ ತೆಯ್ಯಂ ಋತುವಿನಲ್ಲಿ ದೇವಾಲಯಗಳಲ್ಲಿ ಪೊಟ್ಟನ್ ತೆಯ್ಯಮನ್ನ ಪ್ರದರ್ಶಿಸಲಾಗುತ್ತೆ. ಇದನ್ನ ಹಳ್ಳಿಗೆ ಸಮೃದ್ಧಿ ತರುವ ಧಾರ್ಮಿಕ ಆಚರಣೆಯಾಗಿ ಕೂಡ ಪ್ರದರ್ಶಿಸಲಾಗುತ್ತೆ.